ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೇಶವ, ಏನೇನೋ ಮಾತಾಡಬೇಡ, ಒಳ್ಳೆಯವಳಾಗಬೇಕು ಅನ್ನೋ ಯೋಚನೆ ನನಗೆ ಇರಲಿಲ್ಲ. ಏನೋ ನಮ್ಮನೆಗೆ ಒಳ್ಳೇದಾಗಲಿ, ಮಾವನ ಹೆಗಲ ಮೇಲಿರೋ ಭಾರ ಸ್ವಲ್ಪನಾದರೂ ಕಮ್ಮಿ ಆಗಲಿ ಅಂತ ಯೋಚನೆ ಮಾಡಿದೆ ಅಷ್ಟೇ ಅಂತಾಳೆ ಮೀನಾ. ಸಾಕು ಸುಮ್ಮನಿರು ಮೀನಾ, ನೀನೇನು ನಮ್ಮ ಅಪ್ಪನ ಹೆಗಲ ಮೇಲಿರೋ ಭಾರ ಇಳಿಸೋದು? ನಮ್ಮ ಅಪ್ಪಂಗೆ ನಮ್ಮ ಅಣ್ಣನ ಮದುವೆ ಮಾಡೋಕ್ಕೆ ಬರಲ್ವಾ ಅಥವಾ ಸಾಧ್ಯ ಇಲ್ವಾ? ನೀನೇನು ಮಧ್ಯದಲ್ಲಿ ಬರೋದು, ಸುಮ್ಮನೆ ಬಿಲ್ಡಪ್ ತಗೊಳ್ಳೋಕ್ಕೆ ಬರ್ತಾಳೆ ಅಂತಾನೆ ಕೇಶವ. ಕೇಶವ, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾಳೆ ಮೀನಾ. ಮೀನಾ, ನಾನೇನು ಬೇಕಿದ್ರೂ ಸಹಿಸ್ತೀನಿ, ಆದರೆ ನನ್ನ ಕುಟುಂಬಕ್ಕೆ ಅವಮಾನ ಆಗೋ ಥರ ಯಾರೇ ನಡ್ಕೊಂಡ್ರೂ ನನಗೆ ಸಿಟ್ಟು ಬರುತ್ತೆ, ನಾನು ಮನುಷ್ಯನಾಗಿರೋಲ್ಲ ಅಂತಾನೆ ಕೇಶವ. ಕೇಶವ, ಏನು ನನ್ನ ಕುಟುಂಬ ನನ್ನ ಕುಟುಂಬ ಅಂತ ಹೇಳ್ತಿದ್ಯಾ? ಹಾಗಾದರೆ ನಾನು ಈ ಕುಟುಂಬಕ್ಕೆ ಸೇರಿದವಳಲ್ವಾ ಅಂತಾಳೆ ಮೀನಾ. ಅಮ್ಮ, ನಾವೇನಾದರೂ ಬಂದು ನಿನ್ನ ಹತ್ರ ಕೇಳ್ಕೊಂಡಿದ್ವಾ ಈ ಮನೆಗೆ ಕೆಟ್ಟದಾಗ್ತಿದೆ, ನೀನು ಬಂದು ಒಳ್ಳೇದು ಮಾಡು ಅಂತ? ನಾನು ಬಂದು ಕೇಳಿದ್ನಾ? ನಮ್ಮ ಅಪ್ಪ ಮಾಧವಣ್ಣ ಬಂದು ಕೇಳಿದ್ರಾ? ಇಲ್ಲ ತಾನೇ. ಅಂದಮೇಲೆ ಈ ಉಸಾಬರಿ ಎಲ್ಲ ನಿನಗೇಕೆ? ಮಾಡೋದೆಲ್ಲ ಮಾಡಿ ಸುಮ್ಮನೆ ವಾದ ಮಾಡೋಕ್ಕೆ ಬರಬೇಡ ಅಂತಾನೆ ಕೇಶವ. ಕೇಶವ, ನೀ ನನಗೆ ಸುಮ್ಮನೆ ಬೈತಿದ್ಯಾ? ಭಾವನೆ ಹೇಳಿದ್ರು ಅಲ್ವಾ ಈ ಮದುವೆ ಫಿಕ್ಸ್ ಆಗದೆ ಇರೋದೇ ಒಳ್ಳೇದಾಯಿತು ಅಂತ. ನನಗೂ ಇದ್ರ ಬಗ್ಗೆ ಬೇಜಾರಿದೆ ಕಣೋ, ಅದ್ರ ಮೇಲೆ ನೀನು ಈ ಥರ ಮಾತಾಡಿ ಬೇಜಾರು ಮಾಡಿಸ್ತಿದ್ಯಾ ಅಂತಾಳೆ ಮೀನಾ. ಸುಮ್ಮನೆ ಇರುವಂದೇ ತಾನೇ, ಮಾತಾಡಿ ಮಾತಾಡಿ ಕೇಣಕ್ಬೇಡ ಅಂತಾನೆ ಕೇಶವ. ಈ ಮನೇಲಿ ಯಾರೇ ನನ್ನ ವಿರುದ್ಧ ಮಾತಾಡಿದರೂ ನಾನು ಸಹಿಸ್ಕೋತಿದ್ದೆ ಕೇಶವ, ಆದರೆ ನೀನು ನನ್ನ ಗಂಡ, ನಿನ್ನನ್ನೇ ನಂಬಿಕೊಂಡು ನಾನು ಎಲ್ಲರನ್ನ ಬಿಟ್ಟು ಬಂದಿದ್ದೀನಿ ಅಂತಾಳೆ ಮೀನಾ. ಹೋ, ನೀನೊಬ್ಬಳೇನ ತ್ಯಾಗ ಮಾಡಿರೋದು? ನಾನು ನಮ್ಮ ಮನೆಯವರನ್ನೆಲ್ಲ ಎದುರು ಹಾಕ್ಕೊಂಡು ನಿನ್ನ ಮದುವೆ ಆಗಿಲ್ವಾ? ಇವತ್ತಿಗೂ ನಮ್ಮಪ್ಪ ನನ್ನ ಹತ್ರ ಮಾತಾಡಲ್ಲ, ಅದು ಗೊತ್ತಾ ನಿನಗೆ? ಎಲ್ಲನೂ ನೀನೊಬ್ಬಳೇ ತ್ಯಾಗ ಮಾಡಿರೋದು ಅನ್ನೋ ಲೆವೆಲ್ಗೆ ಮಾತಾಡಬೇಡ ಮೀನಾ. ನೀನೆಷ್ಟು ವಾದ ಮಾಡಿದರೂ ಇವತ್ತು ಮಾಧವಣ್ಣ ಬೇಜಾರಾಗಿರೋದಕ್ಕೆ ನೀನೇ ಕಾರಣ ಅಂತಾನೆ ಕೇಶವ. ಕೇಶವ, ಮದುವೆ ಆಗಿ ಬಂದಿರೋದು ನಾವಿಬ್ಬರು, ನಾನೊಬ್ಬಳೇ ಹೇಗೆ ಕಾರಣ? ನಾವಿಬ್ಬರೂ ಕಾರಣನೇ ಅಂತಾಳೆ ಮೀನಾ. ಸಾಕು ಸುಮ್ಮನಿರು ನೀನು, ನಮ್ಮಿಬ್ಬರ ಲವ್ ವಿಷಯನ ನಿಮ್ಮ ಅಪ್ಪನ ಹತ್ರ ಹೋಗಿ ಹೇಳಬೇಕಾಗಿತ್ತು, ಅರ್ಥ ಮಾಡಿಸ್ಬೇಕಾಗಿತ್ತು, ಒಪ್ಪಿಸಬೇಕಾಗಿತ್ತು. ಅದನ್ನು ಬಿಟ್ಟು ನಾಳೆನೇ ನನ್ನ ಮದುವೆ ಅಂತ ಪ್ರೆಷರ್ ಕೊಟ್ಟೆ, ಅಲ್ಲಿಂದನೇ ಇದನ್ನೆಲ್ಲ ಶುರುವಾಗಿದ್ದು ಅಂತಾನೆ ಕೇಶವ. ನಾನು ಅಪ್ಪ ಅಮ್ಮನ ಒಪ್ಪಿಸಬೇಕಾಗಿತ್ತ? ನೀನೇನು ಮಾಡಿದೆ? ನಾನು ಹೇಳಿದ್ದೆ ತಾನೇ ನಮ್ಮಿಬ್ಬರ ಪ್ರೀತಿ ವಿಷಯ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ ನಮ್ಮ ಮನೆಗೆ ಕರ್ಕೊಂಡು ಬಾ ಅಂತ. ಆದರೆ ನೀನೇನು ಮಾಡಿದೆ? ನಿನ್ನ ತಮ್ಮನ್ನ ಕರ್ಕೊಂಡು ಬಂದೆ. ಅದಕ್ಕೆ ನಮ್ಮ ಅಪ್ಪಂಗೂ ಕೋಪ ಹೆಚ್ಚಾಗಿ ಬೇಗ ಮದುವೆ ಫಿಕ್ಸ್ ಮಾಡಿದರು. ನಿಮ್ಮ ಅಪ್ಪ ಅಮ್ಮಂಗೆ ಪ್ರೀತಿ ಬಗ್ಗೆ ಹೇಳಬೇಡ ಅಂತ ನಾನು ಹೇಳಿದ್ನಾ? ಅಥವಾ ಓಡಿಸ್ಕೊಂಡು ಹೋಗಿ ಮದುವೆ ಆಗು ಅಂತ ಹೇಳಿದ್ನಾ? ಮನೆಯವರಿಗೆ ಗೊತ್ತಾಗದೆ ಹಾಗೆ ಗುಟ್ಟಾಗಿ ತಾಳಿ ಕಟ್ಟು ಅಂತ ಹೇಳಿದ್ನಾ? ಹೇಳು ಕೇಶವ ಅಂತಾಳೆ ಮೀನಾ. ಮೀನಾ, ಸುಮ್ಮನೆ ಇರು ಅಂತಾನೆ ಕೇಶವ. ತಪ್ಪಿಬ್ಬರದ್ದು ಇದೆ ಕೇಶವ, ಭಾವನ ಪರಿಸ್ಥಿತಿಗೆ ನಾವಿಬ್ಬರು ಕಾರಣ, ನಾನೊಬ್ಬಳೇ ಕಾರಣ ಅಂತ ಗೂಬೆ ಕೂರಿಸಬೇಡ, ಇದನ್ನು ಒಪ್ಕೊಳ್ಳಲ್ಲ ಅಂತಾಳೆ ಮೀನಾ. ಈಗೇನು ತಪ್ಪು ನಂದೇ ಅಂತ ಒಪ್ಕೋಬೇಕಲ್ವಾ? ಸರಿ ಆಯಿತು, ನಾನೇ ಸರಿ ಇಲ್ಲ ಅಂತಾನೆ ಕೇಶವ. ನಿನಗೊಂದು ವಿಷಯ ಗೊತ್ತಾ ಕೇಶವ? ಎಷ್ಟೋ ವಿಷಯನ ನಾನು ನಿನ್ನ ಹತ್ರ ಹೇಳೇ ಇಲ್ಲ. ನನಗೂ ನನ್ನ ಅಪ್ಪ ಅಮ್ಮನ ನೆನಪಾಗುತ್ತೆ, ಅವರನ್ನು ನೋಡಬೇಕು, ಮಾತಾಡಬೇಕು ಅನಿಸುತ್ತೆ. ಇದನ್ನೆಲ್ಲ ನಿನ್ನ ಹತ್ರ ಹೇಳಿದರೆ ಬೇಜಾರಾಗ್ತೀಯ ಅಂತ ಎಲ್ಲ ನಾನೇ ನುಣ್ಕೊಂಡಿದ್ದೀನಿ ಕೇಶವ. ಅದ್ರ ಜೊತೆಗೆ ಮನೆಯವರ ಜೊತೆಗೆ ಬೆರ್ತು ನೋವನ್ನು ಮರೀತಿದ್ದೀನಿ. ಒಂದು ದಿನನಾದರೂ ಬಂದು ಮೀನಾ ನಿನ್ನ ಅಪ್ಪ ಅಮ್ಮನ ಮನೆಗೆ ಹೋಗಿ ಅವರನ್ನು ಹೇಗಾದರೂ ಕನ್ವಿನ್ಸ್ ಮಾಡೋಣ ಅಂತ ಕರೆದಿದ್ಯಾ ನೀನು? ಅವ್ರ ಬಗ್ಗೆ ನಿನಗೆ ಯೋಚನೆನೇ ಇಲ್ಲ, ಯಾಕಂದರೆ ಅದು ನಿನಗೊಂದು ಮ್ಯಾಟ್ರೇ ಅಲ್ಲ. ಆದರೆ ಇವತ್ತು ನಿನ್ನ ಸ್ವಂತದವರಿಗೆ ನೋವಾಯಿತು ಅಂತ ಆ ತಪ್ಪನ್ನು ನನ್ನ ಮೇಲೆ ಹಾಕ್ತಿದ್ಯಾ? ನನ್ನನ್ನು ಯಾರೋ ಹೊರಗಿನವಳು ಅಂತ ಟ್ರೀಟ್ ಮಾಡ್ತಿದ್ಯಾ ಅಲ್ವಾ ಅಂತಾಳೆ ಮೀನಾ. ಆಗ ನಂದನ್ ರೂಮಿಂದ ಹೊರಗಡೆ ಬಂದು ಜಗಳ ಆಡ್ತಿರೋದನ್ನು ಕೇಳಿಸ್ಕೋತಾರೆ. ಆಗ ಗಿರಿಜಾನು ಬರ್ತಾರೆ. ಗಿರಿಜಾ ಯಾಕೆ ಕೂಗಾಡ್ತಿದ್ದಾರೆ ಅಂತಾರೆ ನಂದನ್. ಏನು ನನಗೆ ಗೊತ್ತಿಲ್ಲ ರೀ ಅಂತಾರೆ ಗಿರಿಜಾ. ಆಗ ನಂದನ್, ಕೇಶವ ಏನಿದು ಗಲಾಟೆ, ಬನ್ನಿ ಆಚೆಗೆ ಅಂತ ಡೋರ್ನ ಬಡಿತಾರೆ. ಅವರಿಬ್ಬರ ನಡುವೆ ಏನೋ ಮನಸ್ತಾಪ ಇರಬಹುದು, ಬೆಳಿಗ್ಗೆ ಮಾತಾಡೋಣ ಅಂತಾರೆ ಗಿರಿಜಾ. ನೀನು ಸುಮ್ಮನಿರು, ಈ ಥರ ಎಲ್ಲ ಕೂಗ್ತಿದ್ದಾರೆ, ಹೀಗೆ ಒಬ್ಬರು ಬಿಟ್ಟರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಕತ್ತಿ ಹಿಡ್ಕೋತಾರೆ, ಕೇಶವ ಬಾ ಆಚೆಗೆ ಅಂತಾರೆ ನಂದನ್. ಕೇಶವ ಮೀನಾ ಹೊರಗೆ ಬರ್ತಾರೆ. ಏನಾಯಿತು ಇಬ್ಬರಿಗೂ, ಯಾಕೆ ಕೋಪ, ಜೋರಾಗಿ ಮಾತಾಡ್ತಿದ್ದೀರಾ ಅಂತಾರೆ ನಂದನ್. ಏನಿಲ್ಲಪ್ಪ ಅಂತಾನೆ ಕೇಶವ. ಏನಾಯಿತು ಹೇಳು. ಈ ಚಂದಕ್ಕ ನೀವು ಪ್ರೀತಿ ಮಾಡಿ ಓಡೋಗಿ ಮದುವೆ ಆಗಿದ್ದು, ಗಂಡ ಹೆಂಡತಿ ಅಂದಮೇಲೆ ಈ ಥರ 100 ಸಮಸ್ಯೆ ಬರುತ್ತೆ, ಅದನ್ನು ಕೂತ್ಕೊಂಡು ಬಗೆಹರಿಸ್ಕೋಬೇಕು, ಈ ಥರ ಕೂಗಾಡೋದಲ್ಲ. 4 ಜನ ಇರೋ ಮನೇಲಿ ಹೇಗಿರಬೇಕು ಅನ್ನೋದು ಗೊತ್ತಿಲ್ವಾ ನಿಮಗೆ? ನಾನು ನಿಮ್ಮ ಈ ಮನೇಲಿ ಒಂದು ದಿನನಾದರೂ ಜಗಳ ಆಡಿರೋದನ್ನು ನೋಡಿದ್ದೇನೋ? ಅಂಥದ್ದೇನಾಯಿತು ಈಗ? ನಿನ್ನೆ ಕೇಳ್ತಿರೋದು ಹೇಳು ಅಂತಾರೆ ನಂದನ್. ಅಪ್ಪ, ಅದು ಇವತ್ತು ಇವಳು ತೋರಿಸಿದ ಸಂಬಂಧದಿಂದ ಮಾಧವಣ್ಣಂಗೆ ಮುಜುಗರ ಆಯಿತು, ಈ ವಿಷಯದ ಬಗ್ಗೆ ಜಗಳ ಆಯ್ತಷ್ಟೇ ಅಂತಾನೆ ಕೇಶವ. ಏನೋ ಕೇಶವ ಹೀಗೆ ಮಾತಾಡ್ತಿದ್ಯಾ? ಮೀನಾ ನಮ್ಮ ಕುಟುಂಬಕ್ಕೆ ಒಳ್ಳೆಯದೇ ಮಾಡಿದಾಳೆ, ಅಂಥದ್ರಲ್ಲಿ ಅವಳನ್ನು ಬೈಯುವಂಥದ್ದೇನಿದೆ ಅಂತಾರೆ ಗಿರಿಜಾ. ಯಾವತ್ತೂ ಇಲ್ಲದೆ ಇರೋ ಪ್ರೀತಿ ಅಣ್ಣನ ಮೇಲೆ ಇವತ್ತು ಇವನಿಗೆ ಉಕ್ಕಿ ಹರಿತಿದೆ. ಏನೋ ಮಾಧವನ ಮದುವೆ ಬಗ್ಗೆ ಈ ಮನೇಲಿ ಬೇರೆ ಯಾರಿಗೂ ಜವಾಬ್ದಾರಿ ಇಲ್ವಾ? ನೀನೊಬ್ಬನೇ ತಲೆ ಮೇಲೆ ಹೊತ್ಕೊಂಡಿದ್ಯಾ? ಇಷ್ಟು ಜವಾಬ್ದಾರಿ ಇರೋನು ಹೇಳ್ದೆ ಕೇಳದೆ ಯಾಕೋ ಮದುವೆ ಆದೆ? ಅವಳು ನಿನ್ನ ಹೆಂಡತಿ ಕಣೋ. ಹೌದು, ಅವಳು ಮಾಧವಂಗೆ ಹೆಣ್ಣು ನೋಡಿದ್ಲು, ಋಣಾನುಬಂಧ ಇರಲಿಲ್ಲ, ಅದಕ್ಕೆ ಸಂಬಂಧ ಕೂಡಿ ಬರಲಿಲ್ಲ, ಅದಕ್ಕೆ ಅವಳ ಮೇಲೆ ಕೂಗಾಡ್ತೀಯೇನೋ? ಇದೇನಾ ಅವಳ ಮೇಲಿರೋ ಪ್ರೀತಿ? ಇತ್ತೀಚೆಗೆ ನಾನಿನ್ನ ಬೈತಿಲ್ವಲ್ಲ, ಅದಕ್ಕೆ ಈ ಥರ ಆಡ್ತಿದ್ಯಾ? 4 ಬಾರಿಸಿದರೆ ಎಲ್ಲ ಸರಿ ಹೋಗುತ್ತೆ. ಈಗ ಮರ್ಯಾದೆಯಿಂದ ಒಳಗೆ ಹೋದರೆ ಸರಿ, ಇನ್ನೊಂದು ಸಲ ಹೆಂಡತಿ ಮೇಲೆ ಕೂಗಿದರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತಾರೆ ನಂದನ್. ಸಾರಿ ಮಾವ, ನಾವು ಕೂಗಾಡಬಾರ್ದಿತ್ತು, ಮಾತಿಗೆ ಮಾತು ಬೆಳೆದು ಗಲಾಟೆ ಆಯಿತು. ಇನ್ನೊಂದು ಸಲ ಈ ರೀತಿ ಆಗದೇ ಇರೋ ಹಾಗೆ ನೋಡ್ಕೋತೀನಿ, ಇನ್ನೊಂದು ಸಲ ಕ್ಷಮಿಸ್ಬಿಡಿ ಅಂತಾಳೆ ಮೀನಾ. ಅಪ್ಪ ನಿನ್ನ ಹತ್ರ ಮಾತಾಡಿದ್ರಾ? ಅಪ್ಪ ನನ್ನ ಹತ್ರ ಮಾತಾಡ್ತಿರೋದು. ಎಲ್ಲದಕ್ಕೂ ಹೀಗೆ ಮೂಗು ತೋರಿಸ್ಕೊಂಡು ಬರ್ತೀಯಾ ಅಧಿಕ ಪ್ರಸಂಗಿ ಥರ? ಅಣ್ಣಂಗೆ ಹೆಣ್ಣು ಹುಡುಕು ಅಂತ ನೀನು ಕೇಳಿದ್ವಾ? ಇಲ್ಲ ತಾನೇ? ಯಾರ್ಯಾರು ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲೇ ಇರಬೇಕು ಅಂತಾನೆ ಕೇಶವ. ಏಯ್, ಅವಳ ಮೇಲೆ ಯಾಕೋ ಕೂಗಾಡ್ತಿದ್ಯಾ ನೀನು ಅಂತ ಹೊಡೆಯೋಕೆ ನಂದನ್ ಕೈ ಎತ್ತಿದಾಗ ಮೀನಾ ಅವ್ರ ಕೈನ ಹಿಡ್ಕೋತಾಳೆ. ಎಲ್ಲರೂ ಶಾಕ್ನಿಂದ ಅವರನ್ನೇ ನೋಡ್ತಾರೆ. ಏಯ್ ಮೀನಾ, ಮಾವನ ಕೈಯೇ ಹಿಡ್ಕೊಂಡಿದ್ಯಲ್ಲೇ ಅಂತಾರೆ ಗಿರಿಜಾ. ಆಗ ಮೀನಾ ಕೈ ಬಿಟ್ಟು, ಸಾರಿ ಅತ್ತೆ, ಮಾತಾಡುವಾಗ ಮಾವ ಇದ್ದಕ್ಕಿದ್ದ ಹಾಗೆ ಕೈ ಎತ್ತಿದ್ರಲ್ಲ ಅದಕ್ಕೆ ತಡೆದೆ, ಬೇಜಾರಾಗಬೇಡಿ ಮಾವ, ನೀವು ಮಾಡ್ತಿರೋದು ಸರಿಯಿಲ್ಲ. ವಯಸ್ಸಿಗೆ ಬಂದಿರೋ ಮಗಂಗೆ ಹೊಡೆಯೋದೇ ತಪ್ಪು, ಅಂಥದ್ರಲ್ಲಿ ಅವನ ಪಕ್ಕ ಅವನ ಹೆಂಡತಿ ನಿಂತಿರಬೇಕಾದ್ರೆ ಅವನ ಮೇಲೆ ಕೈ ಮಾಡೋದು ದೊಡ್ಡ ತಪ್ಪು, ಪ್ಲೀಸ್ ಮಾವ ಅಂತಾಳೆ ಮೀನಾ. ಆಗ ಗಿರಿಜಾ, ಮೀನಾ ಏನೇ ಮಾಡ್ತಿದ್ಯಾ, ನಿಮ್ಮ ಮಾವ ಕಣೆ ಅವರು, ಕೇಶವಂಗೆ ಅಪ್ಪ, ಇಷ್ಟಕ್ಕೂ ಅವ್ರ ಮಗನಿಗೆ ಹೊಡೆಯುವ ಎಲ್ಲ ಅಧಿಕಾರನೂ ಅವರಿಗಿದೆ. ಅಪ್ಪ ಮಗನ ಮಧ್ಯೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಹೇಳು? ನಿಮ್ಮ ಮಾವಂಗೆ ತಿರುಗಿಸಿ ಮಾತಾಡ್ತಿದ್ಯಲ್ಲ ಅಂತಾರೆ. ದಯವಿಟ್ಟು ಕ್ಷಮಿಸಿ ಅತ್ತೆ, ನನಗೆ ಮಾವನ ಮೇಲೆ ಅಪಾರವಾದ ಗೌರವ ಇದೆ. ಅವರಿಗೆ ತಿರುಗಿಸಿ ಮಾತಾಡುವಷ್ಟು ದೊಡ್ಡವಳಲ್ಲ ನಾನು. ಅವ್ರು ಮಾಡಿದ್ದು ತಪ್ಪು ಅನ್ನಿಸ್ತು, ಅದಕ್ಕೆ ಹೇಳಿದೆ ಅಂತಾಳೆ ಮೀನಾ. ಆಗ ನಂದನ್ ಸೀದಾ ರೂಮಿಗೆ ಹೋಗ್ತಾರೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ಗಿರಿಜಾ, ರೀ ಮೀನಾ ಏನೋ ಗೊತ್ತಿಲ್ಲದೆ ಮಾತಾಡಿದ್ದಾಳೆ, ನೀವು ಬೇಜಾರು ಮಾಡ್ಕೋಬೇಡಿ ಅಂತಾರೆ. ನನಗೆ ಒಂದು ಅರ್ಥ ಆಗ್ತಿಲ್ಲ ಗಿರಿಜಾ, ಮಕ್ಕಳು ಮದುವೆಯಾಗಿ ದೊಡ್ಡವರಾದ ಮೇಲೆ ಅಪ್ಪ ಅಮ್ಮ ಆದ ನಾವು ಮಕ್ಕಳ ಮೇಲೆ ಅಧಿಕಾರ ಕಳ್ಕೊತೀವ? ಚಿಕ್ಕವರಿದ್ದಾಗ ಇದೇ ಕೈಯಲ್ಲಿ ಅವರಿಗೆ ಹೊಡೆದು ಬಡ್ದು ಬುದ್ಧಿ ಹೇಳ್ತೀವಿ. ಆದರೆ ಅದು ಹೇಗೆ ಅವರು ದೊಡ್ಡವರಾದಾಗ ತಪ್ಪು ಮಾಡಿದಾಗ ಸುಮ್ಮನೆ ಇರೋಕ್ಕಾಗುತ್ತೆ ಗಿರಿಜಾ? ಊರಿಗೆ ಅರಸ ಆದರೂ ತಾಯಿಗೆ ಮಗ ಅಂತೆ. ಅವ್ರು ಎಷ್ಟೇ ದೊಡ್ಡವರಾದರೂ ನಮಗೆ ಮಕ್ಕಳೇ ಅಲ್ವಾ ಗಿರಿಜಾ? ಅವರನ್ನು ಅವತ್ತಿಂದ ಇವತ್ತಿನವರೆಗೂ ಚೂರು ವ್ಯತ್ಯಾಸ ಇಲ್ಲದೆ ಹೇಗೆ ಪ್ರೀತಿ ಮಾಡ್ತೀವೋ ಹಾಗೆ ಅವರು ತಪ್ಪು ಮಾಡಿದಾಗ ನಮಗೆ ಬೈಯೋ ಹೊಡೆಯುವ ಅಧಿಕಾರ ಇರಲ್ವಾ ಗಿರಿಜಾ ಅಂತಾರೆ ನಂದನ್. ಅದನ್ನು ಮಾಧವ ಕೇಳಿಸ್ಕೊತಿರ್ತಾನೆ. ಹೌದು ರೀ, ನಿಮ್ಮ ಮಕ್ಕಳ ಮೇಲೆ ನಿಮಗೆ ಅಧಿಕಾರ ಇದೆ, ಯಾವತ್ತಿಗೂ ಇರುತ್ತೆ ಅಂತಾರೆ ಗಿರಿಜಾ. ಮತ್ತು ಅವಳು ಯಾಕೆ ಹಾಗೆ ಹೇಳಿದ್ಲು? ನಂದೇ ತಪ್ಪು. ಮಕ್ಕಳು ದೊಡ್ಡವರಾದ ಮೇಲೆ ಅವ್ರ ಮೇಲೆ ವ್ಯಾಮೋಹ, ಅಧಿಕಾರ ಎಲ್ಲ ಕಡಿಮೆ ಮಾಡ್ಕೋಬೇಕಿತ್ತು. ನಾನೇ ದಡ್ಡ, ಇನ್ನೂ ಜಾಸ್ತಿ ಬೆಳೆಸ್ಕೊಂಡ್ಬಿಟ್ಟೆ. ನಾನೇ ಬದಲಾಗಬೇಕು ಗಿರಿಜಾ ಅಂತಾರೆ ನಂದನ್. ರೀ ಅಂತಾರೆ ಗಿರಿಜಾ. ಆಗ ಮಾಧವ ಅಪ್ಪ ಅಂತ ಬರ್ತಾನೆ. ಏನು ಮಾಧವ ಅಂತಾರೆ ನಂದನ್. ನಾನೊಂದು ಕೇಳ್ತೀನಿ, ನಡ್ಸ್ಕೊಡ್ತೀರಪ್ಪ ಅಂತಾನೆ ಮಾಧವ. ಹೇಳು ಮಾಧವ ಅಂತಾರೆ ನಂದನ್. ದಯವಿಟ್ಟು ನನಗೆ ಮದುವೆ ಮಾಡಬೇಕು ಅನ್ನೋ ಯೋಚನೆನ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಪ್ಪ. ನನಗೆ ಮದುವೆನೇ ಬೇಡ ಅಪ್ಪ, ನನಗೆ ಅದ್ರ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ ಅಂತಾನೆ ಮಾಧವ. ಏನೋ ಹೇಳ್ತಿದ್ಯಾ ಮಾಧವ, ಏನಾಯಿತು ಅಂತಾರೆ ನಂದನ್. ನನ್ನ ಮದುವೆ ವಿಷಯ ಶುರುವಾದಾಗಿಂದ ಯಾರಿಗೂ ನೆಮ್ಮದಿ ಇಲ್ಲ, ಎಲ್ಲರ ಮನಸ್ಸು ಹಾಳಾಗಿದೆ. ಎಷ್ಟು ಖುಷಿಯಿಂದ ಇದ್ದ ಮೀನಾ ಕೇಶವ ಇರೋ ಇದೇ ವಿಷಯಕ್ಕೆ ಕಿತ್ತಾಡ್ತಿದ್ದಾರೆ. ನೀವು ಅಮ್ಮ ದಿನಾ ಕೊರಗ್ತೀರ, ನನಗೆ ಇದನ್ನೆಲ್ಲ ನೋಡಿ ಬೇಜಾರಾಗುತ್ತೆ ಅಂತಾರೆ ಮಾಧವ. ಒಳ್ಳೇದಾಗಬೇಕಾದ್ರೆ ಸಮಯ ಹಿಡಿಯುತ್ತೆ, 100 ಸವಾಲು ಬರುತ್ತೆ, ಅದನ್ನೇ ಎದುರಿಸಬೇಕು ಅಂತಾರೆ ನಂದನ್. ನನ್ನ ಮನಸ್ಸಲ್ಲಿ ಏನು ಆಸೆ ಇದೆ ಗೊತ್ತಪ್ಪ, ನಾನು ಸಾಯೋವರೆಗೂ ನಿಮ್ಮ ಜೊತೆ ನಿಮ್ಮ ಮಗನಾಗಿರಬೇಕು ಅಷ್ಟೇ ಸಾಕು. ಈ ಮದುವೆ ಗಿದ್ವೆ ಯಾವುದು ಬೇಡ. ಬರೋಳು ಈಗ ನಿಮಗೆ ಸಿಕ್ಕಿರೋ ಸೊಸೆಯರ ಥರ ಒಳ್ಳೆಯವರಾಗಿರ್ತಾಳೋ ಇಲ್ವೋ, ಇದುವರೆಗೂ ಮದುವೆ ಆಗಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ಆಮೇಲೆ ಯಾಕಾದರೂ ಮದುವೆ ಮಾಡಿದ್ವು ಅಂತ ಕೊರಗೋ ಹಾಗಾಗಬಾರ್ದಲ್ವ, ಅದಕ್ಕೆ ನನಗೇನು ಬೇಡ ಅಪ್ಪ, ಮಗನಾಗೆ ಇರೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಪ್ಪ ಅಂತ ಕೈ ಮುಗಿತಾನೆ ಮಾಧವ. ಏನು ಅಂತ ನಂದನ್ ಮಾಧವನ್ನ ತಪ್ಕೋತಾರೆ. ಈಚೆ ಅಮೂಲ್ಯ ವಲ್ಲಭನ ಹತ್ರ, ಏ ಕಾಡು ಪಾಪ, ಏನು ಇದು, ಕೇಶವ ಭಾವ ಮೀನಾ ಅಕ್ಕನ ಮೇಲೆ ಅಷ್ಟೊಂದು ರೇಗಾಡ್ತಿದ್ರು ಅಂತಾಳೆ. ನೀನು ನನ್ನ ಜೊತೆನೇ ಎಲ್ಲ ನೋಡ್ದೆ ತಾನೆ, ಈಗ ಪುನಃ ಎಕ್ಸ್ಪ್ಲೇನ್ ಮಾಡಬೇಕಾ ನಿನಗೆ? ಅಲ್ಲ, ನಿನಗೂ ನಿನ್ನಪ್ಪಂಗೂ ಯಾಕೆ ಈ ಥರ ಕಿತ್ತೋಗಿರೋ ಬುದ್ಧಿ ಅಂತ ಅರ್ಥ ಆಗಲ್ಲ. ನಮ್ಮ ಮನೆಯವರು ಥರ ಏನೇ ಸೀನಾದರೂ ಹಾಲು ಕುಡ್ದಷ್ಟು ಸಂತೋಷ ಆಗುತ್ತಲ್ವ ನಿಮಗೆ, ಅದಕ್ಕೆ ಪದೇ ಪದೇ ಅದೇ ವಿಷಯನ ಹೊಕ್ಕಿ ಹೊಕ್ಕಿ ಮಜಾ ತಗೊಳ್ಳೋದು ಅಂತಾನೆ ವಲ್ಲಭ.
ಈಗ ನಾನು ಏನು ಹೇಳಿದೆ ಅಂತ ಮಾತಾಡ್ತಿದ್ದೀಯ ನೀನು? ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಎಲ್ಲದಕ್ಕೂ ನನಗೆ ಬೈತಿದ್ಯಲ್ಲ, ಈ ಚಂದಕ್ಕೆ ನನ್ನೇ ಯಾಕೆ ಮದುವೆ ಆದೆ ನೀನು ಅಂತಾಳೆ ಅಮೂಲ್ಯ. ನಿನ್ನ ಮದುವೆಯಾಗಿ ಮೆರೆಸ್ತೀನಿ ಅಂದ್ಕೊಂಡಿದ್ಯಾ? ನಿನ್ನ ಬಗ್ಗೆ ಅಂಥ ಭಾವನೆ ಏನೂ ಇಲ್ಲ ನನಗೆ. ನಿನ್ನ ಮೇಲೆ ನನಗೆ ಬರೀ ದ್ವೇಷ, ಉರಿ ಉರಿ. ನಮ್ಮಮ್ಮ ಹೇಳಿದ್ಲು ಅಂತ ತಾಳಿ ಕಟ್ಟಿದೆ ಅಷ್ಟೇ. ಮದುವೆಗೂ ಮುಂಚೆನೂ ದುಶ್ಮನೆ, ಮದುವೆಗೂ ಮೊದಲು ದುಶ್ಮನೆ, ಮದುವೆ ಆದಮೇಲೂ ದುಶ್ಮನೆ ಅಂತಾನೆ ವಲ್ಲಭ. ನೀನು ಅಷ್ಟೇ, ನನಗೆ ಆವಾಗಲೂ ಶತ್ರು, ಇವಾಗಲೂ ತ್ರಿಬಲ್ ಶತ್ರು. ನೀನು ನನ್ನ ಬಗ್ಗೆ ಹೇಗೆ ಯೋಚನೆ ಮಾಡ್ತೀಯ ಅಂತ ನನಗೆ ಗೊತ್ತು. ಇವಳು ಲವ್ ಮಾಡ್ತಿರೋ ಹುಡುಗ ಇವಳಿಗೆ ಮೋಸ ಮಾಡಿ ಓಡೋದ, ಜೀವನ ಹಾಳಾಗ್ತಿತ್ತು. ಅಂಥ ಟೈಮಲ್ಲಿ ಇವಳು ಕುತ್ತಿಗೆಗೆ ತಾಳಿ ಕಟ್ಟಿ ಇವಳಿಗೊಂದು ಲೈಫ್ ಕೊಟ್ಟಿದ್ದೀನಿ. ಲೈಫ್ ಲಾಂಗ್ ಇವಳು ನನ್ನ ಹತ್ರ ಬೈಸ್ಕೊಂಡು ಇರ್ತಾಳೆ ಅಂತ ಇರ್ಬೋದು. ಆದರೆ ಸಿದ್ದು ನನಗೆ ಮೋಸ ಮಾಡಿದಾಗ ನಾನು ಅತ್ತೆ ಹತ್ರ ನನಗೆ ಬೇರೆ ಮದುವೆ ಮಾಡಿಸಿ ಅಂತ ಹೇಳಲಿಲ್ಲ, ಅಥವಾ ಅವರು ವಲ್ಲಭನ ಮದುವೆ ಆಗು ಅಂದಾಗ ಮದುವೆ ಆದರೆ ಸಾಕು ಅಂತ ಒಪ್ಕೊಳ್ಳೂ ಇಲ್ಲ. ನನಗೆ ಈ ಮದುವೆ ಬೇಡ, ವಲ್ಲಭನ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಆದರೆ ಅತ್ತೆನೇ ಒತ್ತಾಯ ಮಾಡಿ ಈ ಮದುವೆ ಆಗೋ ಥರ ಮಾಡಿದರು. ಸೊ ನಿನಗೆ ಹೇಗೆ ಈ ಮದುವೆ ಬೇಕಾಗಿರಲಿಲ್ವೋ ಹಾಗೆ ನನಗೂ ಬೇಕಾಗಿರಲಿಲ್ಲ, ಬಟ್ ಆಗೋಯ್ತು ಅಂತಾಳೆ ಅಮೂಲ್ಯ. ಏನೇ ಹೇಳ್ತಿದ್ಯಾ ಅಂತಾನೆ ವಲ್ಲಭ. ನಿನ್ನ ಮನಸ್ಸಲ್ಲಿ ಇವಳನ್ನು ಮದುವೆಯಾಗಿ ಹೆಲ್ಪ್ ಮಾಡಿದ್ದೀನಿ, ಲೈಫ್ ಕೊಟ್ಟಿದ್ದೀನಿ ಅನ್ನೋ ಯೋಚನೆ ಇದ್ದರೆ ಅದನ್ನು ತೆಗೆದಾಕು. ಅಷ್ಟಕ್ಕೂ ನಾನು ನಿನ್ನ ತಾಳಿ ಕಟ್ಟು ಅಂತ ಕೇಳಿದ್ನಾ? ಯಾಕೆ ಈ ಥರ ಆಡ್ತಿದ್ಯಾ ಅಂತಾಳೆ ಅಮೂಲ್ಯ. ವಾರೆ ವಾ, ನನ್ನ ಲೈಫ್ ಹಾಳಾದರೂ ಪರವಾಗಿಲ್ಲ ಅಂತ ನಿನಗೆ 3 ಗಂಟೆ ಹಾಕಿದ್ನಲ್ಲ, ನನಗೆ ಇದು ಬೇಕಿತ್ತು ಅಂತಾನೆ ವಲ್ಲಭ. ನಿನ್ನ ಮದುವೆ ಆಗೋದಕ್ಕಿಂತ ಆ ಬೆಟ್ಟದ ಮೇಲಿಂದ ಬಿದ್ದು ಸಾಯಬೇಕಾಗಿತ್ತು ಅಂತ ಹೇಳ್ತಾಳೆ ಅಮೂಲ್ಯ. ಸಾಯಬೇಕಾಗಿತ್ತು ಅಂತಾನೆ ವಲ್ಲಭ. ಈಚೆ ಮೀನಾ ಕಿಚನಲ್ಲಿ ಏನೋ ಹುಡುಕ್ತಾ ಇರೋದನ್ನು ಗಿರಿಜಾ ನೋಡ್ತಾರೆ. ಆಗ ಗಿರಿಜಾ ಅಲ್ಲಿರೋ ಸೀಮೆ ಎಣ್ಣೆನ ತಗೋತಾಳೆ. ನಮ್ಮ ಮೀನಾ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೋತಾಳ ಅಂತ ಮೀನಾ ಅಂತ ಕರಿಬೇಕು ಅಂತ ಸುಮ್ಮನಾಗ್ತಾರೆ ಗಿರಿಜಾ. ಅಷ್ಟರಲ್ಲಿ ಮೀನಾ ಅಲ್ಲೇ ಇರೋ ಡಬ್ಬದಿಂದ ಕಜ್ಜಾಯನ ತೆಗೆದು ಗಬಗಬ ಅಂತ ತಿಂತಾಳೆ. ಆಗ ಗಿರಿಜಾ ಬಂದು ಏನು ಮಾಡ್ತಿದ್ಯಾ ಮೀನಾ ಅಂತಾರೆ. ನನಗೆ ಸಿಟ್ಟು ಬಂದರೆ ತಲೆ ಚಿಟ್ಟಿಡಿತಕ್ಕೆ, ಅದಕ್ಕೆ ಸಮಾಧಾನ ಆಗಬೇಕು ಅಂದರೆ ಏನಾದರೂ ತಿನ್ನಲೇಬೇಕು. ನಿಮಗೆ ಕಜ್ಜಾಯ ಬೇಕಾ ತಗೊಳ್ಳಿ ಅಂತಾಳೆ ಮೀನಾ. ನನಗೆ ಬೇಡ ಅಂತಾರೆ ಗಿರಿಜಾ. ನಿಮ್ಮ ಮಗನಿಗೆ ಎಷ್ಟು ದುರಹಂಕಾರ, ಅವನ್ನ ನೀವು ಸರಿಯಾಗಿ ಬೆಳೆಸೇ ಇಲ್ಲ ನೀವು ಅಂತೆಲ್ಲ ಮೀನಾ ಕೇಶವನ್ ಬೈತಾಳೆ. ಮೀನಾ, ಹೆತ್ತ ತಾಯಿ ಹತ್ರನೇ ಮಗನ ಬಗ್ಗೆ ಬೈತಿದ್ಯಲ್ಲ ಅಂತ. ಅದಿರಲಿ, ಅಪ್ಪ ಮಗನ ಮಧ್ಯೆ ನೀನ್ಯಾಕೆ ಬರೋಕ್ಕೋದೆ? ನಮ್ಮ ಯಜಮಾನ್ರು ಅವ್ರ ಮಗನಿಗೆ ಹೊಡಿತಾರೋ ಬೈತಾರೋ, ನಿನ್ನ ಮೇಲೆ ನನಗೆ ಕೆಟ್ಟ ಕೋಪ ಬಂದಿದೆ ಅಂತಾರೆ ಗಿರಿಜಾ. ನಿಮಗೆ ನಿಮ್ಮ ಗಂಡ ಅಂದರೆ ಇಷ್ಟ ಅಲ್ವಾ, ನಿಮ್ಮ ಅಣ್ಣಂದಿರು ಅಂದರೆ ಇಷ್ಟ ಅಲ್ವಾ ಅಂತಾಳೆ ಮೀನಾ. ಇಷ್ಟ ಇದೆ ಅಂತಾರೆ ಗಿರಿಜಾ. ನಿಮ್ಮ ಅಣ್ಣಂದಿರು ಮನೆಗೆ ನುಗ್ಗಿ ಮಾವನ ಮೇಲೆ ಕೈ ಮಾಡಿದರೆ ಏನು ಮಾಡ್ತೀರಾ ಅಂತಾಳೆ ಮೀನಾ. ಈಚೆ ಅಮೂಲ್ಯ ಮತ್ತು ವಲ್ಲಭ ಜಗಳ ಮಾಡಿಕೊಂಡು ವಲ್ಲಭ ರೂಮಿಂದ ಹೊರಗೋಗ್ತಾನೆ. ಗಿರಿಜಾ ಹತ್ರ ಅಮೂಲ್ಯ, ನೀವು ಮಾಡಿದ್ದು ಸರಿ ಇಲ್ಲ ಅತ್ತೆ ಅಂತ ಬೈತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.